ಬಸವಣ್ಣವರು ನಮ್ಮಲ್ಲಿ 12ನೇ ಶತಮಾನದಲ್ಲಿ ವಚನಗಳನ್ನು ಬರೀತಾರಲ್ಲ, ಅದೇ ಥರ ಜ್ಞಾನದೇವ್ ಮಹಾರಾಜರು ಅಭಂಗಗಳನ್ನು, ಸಾವಿರಾರು ಅಭಂಗಗಳನ್ನು ಬರೀತಾರ. ಬರೆದು ಸಂಸ್ಕೃತದಲ್ಲಿ, ನಮಗೆ ಅರ್ಥ ಆಗೋದಿಲ್ಲ ರೀ ಸಂಸ್ಕೃತ, ನಾವು ಬಡವರು, ಕಡಬಡವರು, ಓದಿದವರಿಲ್ಲ, ಒಕ್ಕಲಿಗರು, ನಮಗೆ ಅರ್ಥ ಆಗೋದಿಲ್ಲ. ಅದನ್ನು ಅಭಂಗಗಳನ್ನು ಮಾಡಿ ಎಲ್ಲರಿಗೂ ತಿಳಿಲಿ. ವಚನಗಳನ್ನು ಹೆಂಗೆ ಬಸವಣ್ಣವ್ರು ಬರೀತಾರ ಹಂಗೆ ಮರಾಠಿಯಲ್ಲಿ ಅಭಂಗಗಳನ್ನು ಬರೀತಾರೆ. ಆದ್ರೆ ನಮಗೆ ಮರಾಠಿ ಸ್ವಲ್ಪ ಅಲ್ಪ ಸ್ವಲ್ಪ ಅರ್ಥ ಆಗೋದಿಲ್ಲ. ಅವ್ರು ಹೇಳ್ತಿರ್ತಾರೆ, ನಾವು ಕೇಳ್ತೀವಿ. ಅದನ್ನು ಅದರ ಅರ್ಥ ತಿಳ್ಕೊಂಡ್ರೆ ಭಾಳ ಚಂದ ಅದಾವು ಅಭಂಗಗಳನ್ನು ಬರೀತಾರ. ಇನ್ನೊಂದು ಹೇಳ್ತೀನಿ, ಪುಂಡ್ಲೀಕ್ ಮಹಾರಾಜರು ಕೆಲವು ಎಡ್ವರ್ಡ್ ಜೆನ್ನರ್ ಅಂತ ಇಂಗ್ಲೀಷ್ ಬ್ರಿಟಿಷ್ ಕವಿ ಅವ ಏನು ಹೇಳ್ತಾನ, ಪುಂಡ್ಲೀಕ್ ಮಹಾರಾಜರು ಕರ್ನಾಟಕದವ್ರು ಅಂತ ಹೇಳ್ತಾನ. ಅದು ಇನ್ನೂ ವಿವಾದ ಇದೆ. ಕರ್ನಾಟಕದ ಪುಂಡ್ಲೀಕ್ ಮಹಾರಾಜರು ಏನು ಮಾಡ್ತಾರ, ಹೊಯ್ಸಳ ಅನ್ನುವಂಥ ಒಬ್ಬ ರಾಜನ, ಹೊಯ್ಸಳ ಅರಮನೆ ರಾಜ ವಿಷ್ಣುವರ್ಧನ್ ಅನ್ನುವಂಥ ರಾಜನ ಕರ್ಕೊಂಬರ್ತಾರೆ ಪಂಢರಪುರಕ್ಕೆ. ಬರ್ರಿ ಇಲ್ಲಿ ಅಂತ. ಎದಕ್ಕಂತ ಕೇಳಿದ್ರೆ, ಇಲ್ಲಿ ಒಂದು ಪಂಢರಪುರದಲ್ಲಿ ವಿಠೋಬನ್ ಗುಡಿ ಕಟ್ಬೇಕು ನೀವು ಅಂತ ಹೇಳಿ ಆ ಹೊಯ್ಸಳ ರಾಜರೇ ಪಂಢರಪುರದ ಗುಡಿ ಕಟ್ಟಿದ್ದು. ಪುಂಡ್ಲೀಕ್ ಮಹಾರಾಜರು ಕರ್ಕೊಂಬರ್ತಾರ ಅವ್ರನ್ನ. ಯಾಕೆ ನಾವು ಈಗ ಅಂತೀವಲ್ಲ, ಬೋಲ ಪುಂಡಲೀಕ ವರದರಿ ವಿಠ್ಠಲ ಜ್ಞಾನದೇವ ಎಲ್ಲರೂ ಬಂದ್ರು, ತುಕಾರಾಮರು ಬಂದರು, ಜ್ಞಾನೇಶ್ವರ ಬಂದರು, ಏಕನಾಥರು, ಜನಾಬಾಯಿ, ಎಷ್ಟೊಂದು ಜನ ಸಂತರು ಅವರವರ ಕೊಡುಗೆಗಳನ್ನು ಅವ್ರು ಏನು ಮಾಡಿದರು, ಜನರಿಗೆ ಒಳ್ಳೇದೇ ಹೇಳಿದರು. ಹಂಗೆ ಈಗ ನಾವು ಇನ್ನೊಂದು ಹೇಳ್ತೀವಿ, ನಮ್ಮ ಅಪ್ಪ ಯಾರು ಅಂದ್ರೆ ನಾವು ಹೇಳ್ತೀವಿ, ನಮ್ಮ ಮುತ್ಯ ಯಾರು ಅಂದ್ರೆ ಹೇಳ್ತೀವಿ. ಅವರಪ್ಪ ಯಾರಿಗಾರ ಗೊತ್ತೇನ್ರಿ? ಅವರಪ್ಪ ಯಾರಿಗೂ ಗೊತ್ತಿಲ್ಲ. 700 ವರ್ಷದ ಹಿಂದೆ ಜ್ಞಾನದೇವರಿದ್ರು, ತುಕಾರಾಮರಿದ್ರು, ಪುಂಡ್ಲೀಕಿದ್ರು, ಇನ್ನೂ ನೆನಪದಾರ. ಯಾಕೆ ನೆನಪದಾರ ಅಂದ್ರೆ ಅವ್ರ ಸಮಾಜಕ್ಕೋಸ್ಕರ ದುಡಿದ್ರು. ನಾವೇನು ಮಾಡ್ತೀವಿ, ನಮ್ಮ ಹೊಟ್ಟೆಗೋಸ್ಕರ, ನಮ್ಮ ಬಟ್ಟೆಗೋಸ್ಕರ, ಪಕ್ಕದವ ಇನ್ನೊಂದು ಸ್ವಲ್ಪ ಜಾಸ್ತಿ ಆದಂದ್ರೆ ಇವನ್ ಭಾಳ ಆಗೈತೆ ತಡಿ, ಏನಾರ ಮಾಟ.